ಸಾಲ ಮಾಡಾಗ್ಲೇಳು ನಾನು ಮೂರು ಎಳೆ ಸರ ಹಾಕ್ಯಬೇಕು. ಅವಳು ಎರಡು ಎಳೆದು ಹಾಕ್ಯಂಡವಳೆ, ನಾನು ಮೂರು ಎಳೆದು ಹಾಕ್ಯಂತೀನಿ. ಆಗ್ಲಿಲ್ವಾ, ಎರಡು ಎಳೆದಾದ್ರೂ ನಾನು ಸಾಲ ಮಾಡಾದ್ರೂ ಹಾಕ್ಯಂತೀನಿ. ಅವ್ರು ಇರೋ ಹತ್ರನ ಒಂದು 50-50 ಸಾವಿರ ಇಸ್ಕೊಂಡು ನಾನು ಕೆಲ್ಸಕ್ಕೆ ಹೋಗಿ ದುಡ್ದು ತೀರಿಸ್ತೀನಿ. ಫಸ್ಟು ಸಾಲ ಮಾಡಿ ನಾನು ಸರ ಹಾಕ್ಯಬೇಕು. ಸರ ಹಾಕ್ಯಂಡಿದ್ದಾದ್ಮೇಲೆ ನಾನು ಕೆಲ್ಸಕ್ಕೆ ಹೋಗ್ಬೇಕು. ಫಸ್ಟು ಅದು ಏನು ಬರಲಿ, ಅದು ಏನಾಗುತ್ತೋ ಅದಾಗಲಿ ಫಸ್ಟು. ನಾನು ನೋಡು ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ. ಹೋಗಿ ಕೇಳ್ತೀನಿ ಅವ್ರ ಹತ್ರ ಒಂದು 50,000 50,000 ಇಸ್ಕೊಂಡು ಮಾಡ್ತೀನಿ. ಸರ ಹಾಕ್ಯಬೇಕು ನಾನು ಮುಂದಾಗ ಅವಳ ಕಣ್ಣೆದ್ರಿಗೆ. ನನ್ನ ತಂಗಿ ಬಿಡಪ್ಪ, ಯಾರನ್ನ ಇರೋ ಅಂತಾರನ್ನ ಮಸ್ತಾಗಿರೋ ಅಂತಾರನ್ನ ಆಗ್ಯವಳೆ ಎಂಬಕ್ಕೆ ಇವಳು ಎಷ್ಟು ಕೀಳಾಗಿರೋ ಮದುವೆ ಆಗಿದ್ದಾಳೆ. ಎಷ್ಟು ಬಿಕಾರಿ, ಬೀದಿ ಬಿಕಾರಿ ಇದ್ದಂಗೆ ಇದ್ದಾನೆ, ಮನೆ ಇಲ್ಲ ಮಠ ಇಲ್ಲ ಅಂಥವನ್ನ ಮದುವೆ ಆಗಿದ್ದಾಳೆ. ಥೂ, ಏನು ಚೆನ್ನಾಗೂ ಇಲ್ಲ ಏನಿಲ್ಲ ಮನೆ ಕಡೆಗೆ ಅಂಥವನ್ನ ಮದುವೆ ಆಗಿದ್ದಾಳೆ. ಎಲ್ಲ ಚೆನ್ನಾಗೆ ದುಡ್ಡು ಕಾಸು ಇರೋ ಅಂಥವನ್ನ ಮದುವೆ ಆಗಿದ್ದರೆ ಇವತ್ತು ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ನಾನು ಹೋಗಿ ಇವತ್ತು ಅವಳ ಹತ್ರ ಇಸ್ಕೋಬೋದಾಗಿತ್ತು. ಅವಳಿಗೆ ಇಲ್ಲ ಅಂದ್ರೆ ನನಗಿನ್ನೇನು ಕೊಡ್ತಾಳೆ? ಏನು ಮಾಡೋಣ, ಯಾರ್ಯಾರನ್ನ ಕೇಳ್ತೀನಿ. ಯಾರ್ಯಾರನ್ನ ಕೇಳಿ ಸಾಲ ಮಾಡಾಗ್ಲೇ ನಾನು ಸರ ಹಾಕ್ಯಂತೀನಿ, ಸರ ಹಾಕ್ಯಂತೀನಿ ಅವಳ ಕಣ್ಣು ಮುಂದೆ. ನನಗೆ ಕರೆಮಣಿ ಹಾಕ್ಯಮಕ್ಕೆ ಇಷ್ಟ ಇಲ್ಲ ಅಷ್ಟೇನೆ. ಕರೆಮಣಿ ಹಾಕ್ಯಮಕ್ಕಂತೂ ಇಷ್ಟ ಇಲ್ಲ ನನಗೆ. ಸೌಭಾಗ್ಯಕ್ಕ, ಆಯ್ತಾ ಊಟ? ಹ್ಞೂ ಆಯ್ತಮ್ಮ, ಇವಾಗಿನ ಆಯಿತು. ಈಗ ಹಿಂಗೆ ಕೂತ್ಕೊಂಡಿದ್ದೆ. ನಮ್ಮ ಅಯ್ಯಪ್ಪರು ಎಲ್ಲ ಒಂದು ವಾರ ಟೂರ್ ಹೋಗ್ತಾರಂತೆ, ಅದಕ್ಕೆ ನಾನೆಲ್ಲ ಯಾತನ ರೆಡಿ ಮಾಡೋಣ ಅಂತ ಇದ್ದೆ. ಯಾತನ ಮಾಡಿಕೊಟ್ರೆ ತಿನ್ಕೊಂಬತ್ತಾರೆ ಅಂತ. ಅಯ್ಯಪ್ಪ ಅದಕ್ಕೆ ಯಾತನ ಮಂಡಕ್ಕಿನ ಯಾತನ ಮಾಡಿಕೊಡು ಅಂತ ಅಂತು. ಅದಕ್ಕೆ ಏನಾರ ಮಾಡೋಣ ಅಂತ ನೋಡ್ತಾ ಇದ್ದೆ. ಯಾಕಮ್ಮ, ಯಾಕೆ ಚೆನ್ನಾಗಿಲ್ವಿ? ಯಾಕೆ ಸಪ್ಪಗಿದ್ದಂಗೆ ಇದೆಯಾ? ನಿನ್ನ ಮುಖ ನೋಡಿ ನನಗೆ ಯಾಕೋ ಬಾಡೋಗಿರೋ ಥರ ಕಾಣಿಸ್ತಾ ಐತೆ. ಏ ಏನಿಲ್ಲ, ನಂಗೆ ಇವಾಗ ಒಂದು ಸ್ವಲ್ಪ ದುಡ್ಡು ಬೇಕಾಗಿತ್ತು, ಒಂದು 50,000 ದುಡ್ಡು ಬೇಕಾಗಿತ್ತು. ಯಾಕಂದರೆ ಇವಾಗ ಸ್ವಲ್ಪ ಕೆಲಸ ಐತೆ, ಏನೋ ಎಮರ್ಜೆನ್ಸಿ. ನಾನು ಯಾವುದೋ ಲೋನ್ ಬರ್ಸಿದ್ದೀನಿ, ಅದಕ್ಕೋಸ್ಕರ ಲೋನ್ ಬರ್ಸಿದ್ದೀನಲ್ಲ, ಆ ಲೋನ್ ಆಗಿದ ತಕ್ಷಣ ಕೊಟ್ಬಿಡ್ತೀನಿ. ಒಂದು 2 ಲಕ್ಷ ಲೋನ್ ಬರ್ಸಿದ್ದೀನಿ ಸಂಘದಲ್ಲಿ. ಏ ಇಲ್ಲಮ್ಮ, ನಮ್ಮ ತಗೆಲ್ಲ ಐತಮ್ಮ ದುಡ್ಡು, ನನ್ನ ತಗೆಲ್ಲ ಇದೆ. ನಾನೇನೇನು ಕೆಲ್ಸಕ್ಕೆ ಹೋಗಂಗಿದ್ದೀನಿ, ನಾನೇನೆಲ್ಲ ತರಂಗಿದ್ದೀನಿ? ಸುರೇಂದ್ರ ಅಂಕಲ್ನೇ ಕೇಳಿ ಇಸ್ಕೊಂಡು ಕೊಡಿ. ಈಗ ಸಂಘದಲ್ಲಿ ಬರ್ಸಿದ್ದೀನಿ ಆಲ್ರೆಡಿ, ಬೆಳಿಗ್ಗೆ ಆಲೆ ಎಲ್ಲ ಬರ್ಕೊಂಡು ಹೋದರು. ಅದಕ್ಕೇ ನನಗೆ ಅದು ಇನ್ನೂ ಲೇಟ್ ಆಗುತ್ತೆ. ಅದಕ್ಕೇ ಇವಾಗ ಸ್ವಲ್ಪ ಎಮರ್ಜೆನ್ಸಿ ಇದೆ. ಅದು ಬಂದಿದ ತಕ್ಷಣ ನಿಮಗೆ ಕೊಟ್ಬಿಡ್ತೀನಿ. ಬೇಕಾದರೆ ಒಂದು ತಿಂಗಳು ಬಡ್ಡಿನೇ ಕೊಡ್ತೀನಿ. 2 ಲಕ್ಷಕ್ಕೆ ಎಷ್ಟು ಬಡ್ಡಿ ಆಗುತ್ತೆ ಒಂದು ದಿವಸಕ್ಕೆ, ಅದನ್ನು ಕೊಡ್ತೀನಿ ಬೇಕಿದ್ದರೆ. ಇವಾಗ ಬೆಳಗ್ಗೆ ನಾನು ಸಂಘದಲ್ಲಿ ಬರ್ಸಿದ್ದೀನಿ, ಅದಕ್ಕೋಸ್ಕರನ ಇವಾಗ ನಾನು ಸ್ವಲ್ಪ ಏನೋ ಎಮರ್ಜೆನ್ಸಿ ಸರ ಮಾಡಿಸ್ಬಿಟ್ಟಿದ್ದೀನಿ, ಇಸ್ಕೊಂಬರ್ಬೇಕು, ಅದಕ್ಕಾಗಿನ ಹಾಕೋಬೇಕು. ಪ್ಲೀಸ್, ಇಲ್ಲ ಅಂದಂಗೆ ಕೊಡ್ತೀರಾ? ಸುರೇಂದ್ರ ಅಂಕಲ್ ಹತ್ರನೇ ಇಸ್ಕೊಂಡು ಕೊಡಿ, ಕೊಡ್ತೀನಿ ನಾನು. ಏನು ನಿಮ್ಮ ದುಡ್ಡು ಯಾವುದು ತಿಂಬಲ ಮೋಸ ಮಾಡಲ್ಲ, ನಿಜ ಕೊಡ್ತೀನಿ. ಇವಾಗ ಯಾರಾನ ಕೊಟ್ಟಿದ್ದಾರೆ ಅಂದರೆ ನಂಬಿಕೆ ಉಳಿಸ್ಕೋಬೇಕು ವಾಪಸ್ ಕೊಟ್ಟು. ನನಗೆ ಅದೇ ಇರೋದು, ಯಾರಿಗೇ ಆಗಲಿ ನಂಬಿಕೆ ಉಳಿಸ್ಕೋಬೇಕು ಆಂಟಿ. ನಾನಿವತ್ತು ಎಷ್ಟು ಯಾರಿಗೇ ಆಗಲಿ ಒಳ್ಳೇದು ಬಯಸ್ತೀನಿ ನಿಜವಾಗ್ಲೂ. ಇವತ್ತು ನನ್ನ ಕಷ್ಟ ನನಗೆ ಹೇಳ್ಬಾರ್ದು ಅಂಥದ್ರಲ್ಲೂ ನನಗೆ ಎಷ್ಟು ಕೀಳಾಗಿ ನೋಡ್ತಾರೆ ಆಂಟಿ ಜನ. ಅದಕ್ಕೋಸ್ಕರ ಕರಿಮಣಿ ಹಾಕೊಂಡಿರೋದಕ್ಕೇ ಒಂಥರ ನನಗೆ ಆಗ್ತಾ ಇಲ್ಲ. ಅದಕ್ಕೆ ಎರಡು ಎಳೆದು ಹಾಕಿದ್ದೀನಿ ಸರನ. ಅದಕ್ಕೆ ಹೋಗಿ ತಗೊಂಬರೋಣ ಅಂತ ಇದ್ದೀನಿ. ಪ್ಲೀಸ್ ಸುರೇಂದ್ರ ಅಂಕಲ್ ಆದರೂ ಹತ್ರ ಇದ್ರು ಇಸ್ಕೊಂಡ್ ಕೊಡಿ. ನೀನೇ ಕೇಳಮ್ಮ. ಹ್ಞೂ, ನನಗೇನು ಕೊಡಲ್ಲ ಯಪ್ಪ, ದುಡ್ದಿರೋ ದುಡ್ಡೇನು ನನ್ನ ಕೈಗೆ ಏನು ತಗೊಂಬಂದು ಕೊಡಲ್ಲ. ನಾನೇನು ಏನೂ ಕೇಳೋದಿಲ್ಲ, ಏನಿಲ್ಲ. ವ್ಯವಹಾರ ಏನು ನಂದಿಲ್ಲ ಕಣಮ್ಮ. ನಾನೇನು ಮನೆಯೊಳಗೆ ಕೆಲಸ ಮಾಡ್ಕೊಂಬದು, ಆ ಹುಡುಗರ್ನ ಸ್ಕೂಲಿಗೆ ಕಳ್ಸೋದು, ಮನೆಯೊಳದ ಅಡುಗೆ, ಬಟ್ಟೆ ಮೊಸರೆ ಇಂಥ ತೊಳ್ಕೊಂಡು ಇರೋದಷ್ಟೇನೆ. ನನಗೇನು ದುಡ್ಡಿಂದ ಯಜಮಾನಿಕೆ ಏನು ಕೊಟ್ಟಿಲ್ಲ ಕಣಮ್ಮ. ದುಡ್ಡಿಂದ ಏನಂತ 1 ರೂಪಾಯಿ ಇಲ್ಲ. ನಾನು ಇದ್ದಿದ್ರೆ ಯಾಕೆ ಹಿಂಗಾಗದೇಳು? ಹ್ಞೂ, ನನ್ನ ಹತ್ರ ದುಡ್ಡು ಇದ್ದಿದ್ರೆ ನಾನು ಏನಾನ ಒಂದು ಮಾಡ್ತಿದ್ದೆ ಮನೆ ತಗೇನೇನೆ.
ಏನಮ್ಮ, ಏನಾಗ್ಬೇಕಮ್ಮ ಇವಾಗ?
ಏನಿಲ್ಲ ಸುರೇಂದ್ರ ಅಂಕಲ್, 1 ಲಕ್ಷ ದುಡ್ಡು ಕೊಡಿ, ಕೊಡ್ತೀನಿ. 1 ಲಕ್ಷ ಕೊಡಿ ಸಾಕು. 1 ಲಕ್ಷ ಕೊಟ್ಟರೆ ಅದ್ಲಾಗೆ ಬರ್ಸಿದ್ದೀನಿ. ಒಂದು 2 ಲಕ್ಷ ಸಂಘದಲ್ಲಿ ಲೋನ್ ತಗೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಸಂಘದಲ್ಲಿ ಲೋನ್ ತಗೊಂಡು ನಾನು ಇವಾಗ ಸಂಘ ಮಾಡ್ತಾ ಇದ್ದೀವಿ. ಇವಾಗ 2 ಲಕ್ಷ ಕೊಡ್ತಾರೆ. ಅದಕ್ಕೇ ಸ್ವಲ್ಪ ನನಗೆ ಎಮರ್ಜೆನ್ಸಿ. ಅದು ಬಂದಿದ ತಕ್ಷಣ ಇನ್ನೊಂದು 15 ದಿವಸ ಲೋನ್ ಆಗ್ತವೆ. ಬಂದಿದ ತಕ್ಷಣ ಕೊಟ್ಬಿಡ್ತೀನಿ. ಪ್ಲೀಸ್ ಬೇಗ ಕೊಟ್ಬಿಡಿ ಸುರೇಂದ್ರ ಅಂಕಲ್, ಕೊಡ್ತೀನಿ.
ಅಯ್ಯೋ, 15 ದಿವ್ಸಕ್ಕೆ ತಡಿಯೋಕ್ಕಾಗಲ್ಲೇನಮ್ಮ? ಇನ್ನು 15 ದಿವಸ ಆಗ್ತವೇಳು. ಹ್ಞೂ, ಅಷ್ಟೊಂದು ಆತ್ರನೇ ಇಲ್ಲ ಕಣಮ್ಮ, ನನ್ನ ತಾಗ ಯಾವೂ ಇಲ್ಲ. ನಾವು ಯಾತಕಮ್ಮ ಇಕ್ಕೆಮ್ಮನ? ನಮ್ಮ ತಾಗ ಎಲ್ಲಮ್ಮ ಬುರಂಗೈತೆ ದುಡ್ಡೀಗ? ಬಂದಿರೋದು ಮನೆಗೂ ಅದಕ್ಕೂ ಅಲ್ಲೇದು ಅಲ್ಲೇ ಖರ್ಚಾಗುತ್ತೆ. ನಾವು ದುಡ್ದಿರೋದು ಏನು ಉಳಿತೈತಮ್ಮ ಮನೆಯಾಗೆ? ಅವೆರಡು ಹುಡುಗರು ಬೇರೆ, ಒಟ್ಟು ಎಷ್ಟು ಕಷ್ಟ ಇರುತ್ತೆ ಜೀವನ. ಅದಕ್ಕೋಸ್ಕರ ನಮ್ಮ ತಾಗೆ ಇಲ್ಲ ಕಣಮ್ಮ. ಇದ್ದಿದ್ರೇನಿಲ್ಲ ಅಂತಿರ್ಲಿಲ್ಲ, ಕೊಡ್ತೀನಿ, ಕೊಡ್ತಿದ್ದೆ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ಇಲ್ಲ ಅನ್ಬೇಡಿ ಸುರೇಂದ್ರ ಅಂಕಲ್, ಇಲ್ಲ ಅನ್ಬೇಡಿ. ನಾನು ಈ ಅಕ್ಕನೂ ಬೆಳಗ್ಗೆ ಕೇಳಿದೆ, ಸಂಘಕ್ಕೆ ಬರಲ್ಲ ಅಂತ ಹೇಳ್ತು. ಅದಕ್ಕೋಸ್ಕರ ಪ್ಲೀಸ್ ಪ್ಲೀಸ್ ಸುರೇಂದ್ರ ಅಂಕಲ್, ಇಲ್ಲ ಅನ್ಬೇಡಿ. ಪ್ಲೀಸ್ 1 ಲಕ್ಷ ದುಡ್ಡು ಕೊಡಿ ಅಂಕಲ್. ಯಾತ್ ಪಾಪ ಇವಳು ಅವಾಗಿಂದ ಪೀಡಿಸ್ತಾ ಇದ್ದಾಳೆ.
ದುಡ್ಡು ಕೊಡ್ಬೇಕಂತೆ, ಅದಕ್ಕೇನೆ ಎಲ್ಲಿಂದ ಬರುತ್ತಮ್ಮ ನಮ್ಮ ತಾಗ? ಎಲ್ಲೈತಮ್ಮ 1 ಲಕ್ಷ ದುಡ್ಡು ಅಂತ. 1 ಲಕ್ಷ ದುಡ್ಡು ಕೊಡಿ, ಕೊಡ್ತೀನಿ ಅಂತ ಹೇಳಿ ಅವಾಗಿಂದನೂ ನನ್ನ ಪೀಡಿಸ್ತಾ ಐತೆ.
ಅವ್ರಿಗೆಲ್ಲಿಂದ ಬರುತ್ತಾ ಈ ದುಡ್ಡು? ನೀನು ಅವ್ರನ್ನೇ ಕೇಳ್ತೀಯ? ಹುಡುಗರ ಮಕ್ಕಳು ನೋಡ್ಕೊಂಡು ಮನೇದು ನೋಡ್ಕೊಂಡ್ರೆ ಸಾಕಾಗೈತೆ ಅವರು. ಇನ್ನು ನಮ್ಮ ಮನೆಯಾಗೇನು ಯಾರು ದುಡಿಯಾರಿಲ್ಲ, ಅವ್ನು ಒಬ್ಬ ದುಡಿಯೋದೇನೆ. ಎಲ್ಲ ಈ ದುಡ್ಡು. ಸುರೇಂದ್ರ ಅಂಕಲ್ ಎಂಥವ್ರು ಅನ್ನೋದು ಗೊತ್ತೈತೆ. ಅವರು ತುಂಬ ಒಳ್ಳೆಯವರು, ಕಳೆಯ ಅಂಥವ್ರೆಲ್ಲ, ದುಡಿತಾರೆ, ಇಟ್ಕೊಂಡಿರ್ತಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಸುರೇಂದ್ರ ಅಂಕಲ್ ಹತ್ರ ಇದೆ ದುಡ್ಡು ಅಂತ ನನಗೆ ಗೊತ್ತು. ಸುರೇಂದ್ರ ಅಂಕಲ್, ಇಲ್ಲ ಅನ್ಬೇಡಿ ಪ್ಲೀಸ್. ನೀವು ಖಂಡಿತ ಕೊಡ್ತೀರಾ ಅಂತ ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ. ಇಲ್ಲ ಅಂದಂಗೆ ನನಗೆ ನೀವು 1 ಲಕ್ಷ ದುಡ್ಡು ಕೊಡಬೇಕು ಸುರೇಂದ್ರ ಅಂಕಲ್. ಕೊಡ್ತೀನಿ, ಕೊಡ್ತೀನಿ ಅಂದಮೇಲೆ ಕೊಡ್ತೀನಿ ವಾಪಸ್ಸು. ನಾನು ಯಾರಿಗೆ ಆಗಲಿ ಕೊಟ್ಟು ನಂಬಿಕೆ ಉಳಿಸ್ಕೊಂತೀನಿ. ಅದಕ್ಕೋಸ್ಕರ ಇನ್ನೊಂದು 15 ದಿವಸ ಬೇಕು, ಕೊಟ್ಬಿಡ್ತೀನಿ. 15 ದಿವಸ, ಒಂದು ತಿಂಗಳು ಬಡ್ಡಿನೇ ಕೊಡ್ತೀನಿ ಬೇಕಿದ್ರೆ. ಇಲ್ಲ ಅಂದಂಗೆ ಸುರೇಂದ್ರ ಅಂಕಲ್, ನೀವು ನನಗೆ ದುಡ್ಡು ಕೊಡಬೇಕು.
ಇದೇನಮ್ಮ ಇದು? ಇಲ್ಲ ಇಲ್ಲ ಅಂತ ಹೇಳ್ತಿದ್ರು ಕೇಳ್ತೀಯಲ್ಲ. ಇಲ್ಲ ಕಣಮ್ಮ ನಂತ ದುಡ್ಡು.
ಅಯ್ಯಪ್ಪನ ತೆಗಿಯಲ್ಲ ಐತೆ ಅವಳು. ಪಾಪ ಹುಡುಗರಿಗೆ ಇಕ್ಕದೆ ಆಗುತ್ತೆ. ಮೊನ್ನೆ ನಮ್ಮ ಮನೆಗೆ ಬೇರೆ ಯಾಕೆ ಚೆನ್ನಾಗಿರ್ಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ. ಎಷ್ಟು ಖರ್ಚುಗಳು ಮನೆಯಾಗಿಲ್ಲ ಕಣಮ್ಮ. ಯಪ್ಪ ಯಾತಕ್ಕೆ ಇಕ್ಕೆ ಮತ್ತೆ ಹೇಳು ದುಡ್ಡ. ಇವಳು ಇಲ್ಲೂ ದಾಟಾಡಕ್ಕೆ ಬರ್ತಾಳೆ. ಇಲ್ಲಿ ಹೋಗಿ ದುಡ್ದು ಇಕ್ಕೆಬೇಕು. ಎಲ್ಲಾರನ್ನೂ ಕೇಳಕ್ಕೆ ಬಂದ್ರೆ ಯಾರು ಕೊಡಲ್ಲ ಕಣಮ್ಮ ದುಡ್ಡ ಈ ಕಾಲದಾಗೆ. ಹಾಂ, ನೀನು ಸುಮ್ಮನೆ ಹೋಗ್ಬಾ. ದುಡ್ಡು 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 ಕೊಡ್ರಿ ಕೊಡ್ರಿ ಅಂದರೆ ಎಲ್ಲಿ ತಗೊಂಬಂದು ಕೊಡ್ತಾರೆ ಅವರು? ಅವ್ರ ತಗೆಲ್ಲ ದುಡ್ಡು. ಏನು ದುಡ್ಡು ಕೊಡ್ರಿ ಅಂತ ಹಿಂಸೆ ಮಾಡ್ತಾ ಇದೆಯಲ್ಲ ಅವಾಗಿಂದಾನು. ಯಾರು ಇಕ್ಕೊಂಡಿರಲ್ಲ. ಹ್ಞೂ, ಹೋಗಿ ದುಡ್ದು ನೀನು ಇಕ್ಕೋಬೇಕು. ಯಾರು ಕೊಡಲ್ಲ. ಯಾರು ಆಗಲ್ಲ ಇಲ್ದಿದ್ರೆ ಯಾರು 1 ರೂಪಾಯಿ ಕೊಡಲ್ಲ.
ಅಲ್ಲ, ಕೊಡ್ತೀನಿ, ಸಾಲವಾಗಿ ಕೇಳ್ತಾ ಇರೋದು ನಾನು. ಸಾಲವಾಗಿ, ನನಗೇನು ಪುಕ್ಸಟೆ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಇಲ್ಲ ಕಣಮ್ಮ, ಇಲ್ಲ. ಇಲ್ಲ ಅಂದರೆ ಕೇಳಬೇಕು. ನೋಡಿ ಅಂಕಲ್, ಏನಾದರೂ ಇದ್ರೆ ಅಡ್ಜಸ್ಟ್ ಮಾಡಿ ಕೊಡಿ. ಒಂದು ಮಾತು ಕೇಳಿದ್ದೀನಿ, ಆಮೇಲೆ ಬರ್ತೀನಿ. ನನಗೆ 1 ಲಕ್ಷ ಕೊಟ್ಬಿಡಿ ಸಾಕು. ಸರಿ, ನಾನು ನಿಮ್ಮನ್ನು ಕೇಳೋದೇ ಇಲ್ಲ, ಒಂದೇ 1 ಲಕ್ಷ ಕೊಡಿ. ಸರಿ ಆಯ್ತು ಹೇಳಿ, ನೋಡೋಣಮ್ಮ, ಆಮೇಲೆ ನೋಡೋಣ. ಕೊಟ್ಟರೆ ಸಾಕಾಗೈತೆ, ವಾಪಸ್ ಕೊಡ್ತೀನಿ ರಂಗಜ್ಜಿ, ಕೊಡ್ತೀನಿ. ಎಮರ್ಜೆನ್ಸಿ ಇರೋದಕ್ಕೋಸ್ಕರ ಕೇಳಿದ್ದಷ್ಟೇನೆ. ಇವಳನ್ನ ಅದಕ್ಕೆ ಮತ್ತೆ ಬಿಡ್ಕೊಂಬಕ್ಕೆ ಹೋಗ್ಬಾರ್ದು, ಒಳ್ಳೆಳಲ್ಲ ಇವಳು. ದುಡ್ಡು ಪಡ್ಡು ಎಲ್ಲ ನೋಡ್ತಾಳೆ ಇವಳು, ಒಳ್ಳೆಳಲ್ಲ. ಅದಕ್ಕೆ ಮತ್ತೆ ಇವಳನ್ನ ಜಾಸ್ತಿ ಬಿಡ್ಕೊಂಬಕ್ಕೆ ಹೋಗ್ಬಾರ್ದು, ಒಳ್ಳೆಳಲ್ಲ ಕಣ್ಪಪ್ಪ. ಈಗ ನೋಡ, ದುಡ್ಡು ಹೊಕ್ಕೆ ಉಳ್ತಾಳೆ. ಹ್ಞೂ, ಅವಳು ಸರ ಹಾಕ್ಯಂಡೋಳೆ ಅಂತ ಇವಳು ಸರ ಮಾಡಿಸ್ಬೇಕು ಅಂತ ಇದ್ದಾಳಂತೆ. ಸಾಲ ಮಾಡಿ ಯಾರಾನ ಸರ ಮಾಡಿಸ್ತಾರೇನಮ್ಮ? ಬೇಡ ಪಾಪ, ಕೊಡಕ್ಕೆ ಹೋಗ್ಬೇಡ ನೋಡು, 1 ರೂಪಾಯಿ ತೋರಿಸಿ.
ಅಯ್ಯೋ, ನನಗೆ ಗೊತ್ತೈತೆ ಬಿಡಮ್ಮ ಯಾರು ಹೆಂಗೆ ಅಂತೇಳಿ ನನಗೂ ಗೊತ್ತೈತೆ. ನಾನು ಅಷ್ಟು ಸುಲಭಕ್ಕೆ ಬಿದ್ದೋಗ ಅಂತನಲ್ಲ. ನಾನು ಒಳ್ಳೆ ಮಾತಲ್ಲೇ ಹೇಳಿ ಕಳಿಸ್ದೆ. ಹುಷಾರಾಗಿ ಇಟ್ಕೋ ದುಡ್ಡು. ಏನಾನ ತಗೊಂಬಂದು ಕೊಟ್ಟಿದ್ದ ಸುಭಾಗ್ಯ, ನೀನು ಹುಷಾರಾಗಿ ಇಟ್ಕೋ. ಮತ್ತು ಸಮಸ್ಯೆ ಆಗ್ಬಿಟ್ರೆ ಯಾರನ್ನೂ ಕೇಳೋಕ್ಕಾಗಲ್ಲ. ನೀವೇನು ನೋಡಿದ್ರಾ ಮಾಡಿದ್ರಾ? ನೀವು ರೆಡ್ ಹ್ಯಾಂಡಾಗಿ ಇಡಬೇಕು. ನಾವು ತಗೊಂಡಿದ್ರೆ ನೀನು ರೆಡ್ ಹ್ಯಾಂಡಾಗಿ ಇಡಬೇಕು. ಸುಮ್ಮನೆ ತಗೊಂಡಿದ್ದೀಯ ಅಂತ ಹೇಳಿದ್ರೆ ಕೇಳಲ್ಲ. ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ಬಿಡ್ತಾಳೆ ಅವಳೇನು. ಅವರಮ್ಮ ಏನು ಅವಳು ಹೆಂಗೆ ಬೇಕಾದ್ರೂ ಉಲ್ಟಾ ಹೊಡಿತಾರೆ.
ಅದು ನಿಜವೇ ಶಾನೆ, ಬಿಡ್ಕೊಂಬಕ್ಕೆ ಹೋಗ್ಬೇಡ. ಇಲ್ಲೋಡು ಪಾಪ, ಮನೆಗೆ ಬಂದರೆ ಅಲ್ಲಿ ಇಕ್ಕಿರೋದು ಬಿಸ್ಕತ್ತು, ಬ್ರೆಡ್ ಯಾತವನ ಹುಡುಗರಿಗೆ ತೊಂದರೆ ಇಕ್ಕಿರೆ ಸುಮ್ಮ ತಗೊಂಡು ಅದೇ ತಿಂತಾಳೆ. ಖಾರ ಅದು ಇದು ಸುಮ್ಮ ತಿಂದು ಬಿಡ್ತಾಳೆ. ಎಲ್ಲನ ಇವಾಗ ಹಾಳು ಮಾಡ್ತಾಳೆ. ಬಂದು ತಿಂದು ಎಲ್ಲ ನಮ್ಮ ಮನೆಯಾಗೆಲ್ಲ ಹಾಳು ಮಾಡಿಕ್ ಹೋಗ್ತಾಳೆ. ಸುಮ್ಮನೆ ಇವಳು ಕೈ ಬೈ ಸರಿ ಇಲ್ಲ, ಅದೇ ಹೊತ್ಕೊಂಡು ಹೋಗ್ಬಿಡ್ತಾಳೆ ಯಾತನ. ಜೋಪಾನದಾಗ ಇಕ್ಕೊಂಡು ನಮ್ಮ ಬುದ್ಧಿವಂತಿಕೆ ನಾವು ಇಕ್ಕೇಬೇಕು. ನಮ್ಮ ಬುದ್ಧಿವಂತಿಕೆಯಿಂದನ ನಾವು ಇರಬೇಕು ಸುಮ್ಮನೆ. ನಮ್ಮ ಬುದ್ಧಿವಂತಿಕೆಯಿಂದ ನಾವಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಎಷ್ಟು ಕಿಕ್ಕೆಬೇಕು ಅಷ್ಟು ಕಿಕ್ಕೆಬೇಕು ಅಷ್ಟೇ ಅವಳನ್ನ. ಜಾಸ್ತಿ ಮಾತಾಡ್ಸಕ್ಕೆ ಹೋಗ್ಬೇಡ. ಜಾಸ್ತಿ ಮಾತಾಡ್ಸ್ತೊಟ್ಟು ನಮಗೆ ಮ್ಯಾಲೆ ಬರ್ತವೆ. ಇಲ್ಲ ಕಣತೆ, ನಾನೇನೇನು ಮಾತಾಡ್ಸಕ್ಕೆ ಹೋಗಲ್ಲ, ಅವಳೇ ಬರ್ತಾಳೆ. ಅಕ್ಕ, ಇದನ್ನ ಯಾಕಕ್ಕ ಇಲ್ಲಿ ಇಕ್ಕಿದ್ಯಾ, ಏನು ತಿಂಡಿ ಮಾಡ್ತಿದ್ಯಾ? ಬೆಳಗ್ಗೆ ಸ್ವಲ್ಪ ಚಿತ್ರಾನ್ನ ಇಸ್ಕೊಂಡು ಹೋದ್ಲು. ಈಗ ನೋಡಿದ್ರೆ ಈಗಲೂ ಏನಕ್ಕಾದ್ರೂ ಬರ್ತಾಳೆ. ಹಿಂಗೆ ಇಬ್ರಿಗೆ ಇನ್ನೇನು ಮಾಡೋದು ಅಂತ ಹೇಳಿ ಹಿಂಗೆ ತಗೊಂಡು ಹೋಗ್ತಾಳೆ. ನೆನ್ನೆ ಸಂಗಮ್ತಾ ಇತ್ತು, ನೆನ್ನೆ ಸಹ ಹಾಗಲಕಾಯಿ ಸಾರು ಮಾಡಿದ್ನಾ, ಅಕ್ಕ ಹಂಗಂತಿತ್ತು ಲಕ್ಕಕಾಯಿ. ಸಾರು ಇಸ್ಕೊಂಡು ಹೋದ್ಲು ನಿಮ್ಮ ಮನೆಯಾಗೆ ಅಂತ. ಹ್ಞೂ, ಇಸ್ಕೊಂಡು ಹೋದ್ಲಪ್ಪ ಅಂತ ಅಂದೆ. ಈಗ ಹಿಂಗೆ ಏನಾಗಲಿ ಹಿಂಗೆ ಮಾಡ್ತಿರ್ತಾಳೆ ಗೊತ್ತೇ ಅವಳು, ಯಾಕನ ಬರ್ತಾಳೆ ಅನ್ನಿಸ್ತೈತೆ. ಅಲ್ಲ, ಇವಳಿಗೆ ಏನು ಹಣೆ ಬರ, ಸಾಲ ಮಾಡಿ ನಾನು ಎರಡೆಳೆ ಸರ ಮಾಡ್ಸಕ್ಕೆ ನಿಮ್ತ ಬಂದಿದ್ದಾಳಲ್ಲ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಬೇಡವ ಇವಳಿಗೆ? ಯಾ ಸಾಲ ಮಾಡಾಗ್ಲೆಲ್ಲ ಸರ ಮಾಡ್ಸಕ್ಕೆ ನಿಮ್ತ ಇದ್ದಾಳೆ. ಎಂತೆಂಥವ್ರು ಇರ್ತಾರಪ್ಪ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.